ನನ್ನ ವಿಡಿಯೋ ನೋಡ್ತಿರುವ ಪ್ರತಿಯೊಬ್ಬರು ಕೂಡ ಈ ವಿಡಿಯೋವನ್ನು ನೋಡಿದ್ರೆ ಸಾಕಲ್ಲ, ನೀವು ಯೋಚನೆ ಮಾಡಲೇಬೇಕು. ಯಾಕೆಂತಂದರೆ ಆಲ್ ಓವರ್ ಕರ್ನಾಟಕದಿಂದ ನಮ್ಮ ಶೋರೂಮು, ಆಲ್ ಓವರ್ ಕರ್ನಾಟಕದಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡೋದು ಮಾತ್ರವಲ್ಲ, ಈ ಈಗೀಗಿನಿಂದ ಇತ್ತೀಚೆಗೆ ಆಂಧ್ರದಿಂದನೂ ಬರಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಗೋವಾದಿಂದನೂ ಬರಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ತಮಿಳ್ನಾಡಿನಿಂದನೂ ಬರಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸರ್, ನನಗಂತೂ ತುಂಬಾ ಟೆನ್ಷನ್ ಆಗ್ತಿದೆ. ಎಲ್ಲರೂ ಮೈಂಟೈನ್ ಮಾಡಬೇಕಲ್ಲ ಸರ್, ಎಲ್ಲರೂ ಎಲ್ಲರಿಗೂ ಕೂಡ ಡಾಕ್ಯುಮೆಂಟ್ ಮಾಡಿ ಕೊಡುವ ಕೆಲಸ ಮಾಡಬೇಕು. ತುಂಬಾ ಇದೆಲ್ಲ ರಿಸ್ಕ್ ಸರ್, ತುಂಬಾ ನನಗೆ ಟೆನ್ಷನ್ ಆಗ್ತದೆ ಒಮ್ಮೊಮ್ಮೆ. ಹಾಗಾಗಿ ಗೋವಾದಿಂದನೂ ಬರ್ತಾರೆ ಅಂದರೆ, ಆಂಧ್ರದಿಂದನೂ ಬರ್ತಾರೆ ಅಂದರೆ, ತಮಿಳ್ನಾಡಿನಿಂದ ಬರ್ತಾರೆ ಅಂದರೆ, ಯಾಕೆ ಕರ್ನಾಟಕದಿಂದ ಬೇಕಾದಷ್ಟು ಜನಗಳು ಬರ್ತಾರೆ. ಇವೆಲ್ಲರೂ ಕೂಡ ಯಾಕೆ ಬರ್ತಾರೆ, ಯಾಕೆ ಬರ್ತಾರೆ, ಯಾಕೆ ಬರ್ತಾರೆ ಅಂತ ನನ್ನ ಪ್ರತಿಯೊಂದು ವಿಡಿಯೋಗಳು ಕೂಡ ನೀವು ನೀವು ನೋಡಿ, ನಾನು ಹೇಳಬೇಕಾಗಿಲ್ಲ. ನನ್ನ ಪ್ರತಿಯೊಂದು ವಿಡಿಯೋಗಳನ್ನು ಕೂಡ ನೀವು ನೋಡಿ, ನಿಮಗೇನೆ ಗೊತ್ತಾಗ್ತದೆ. Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ಇವತ್ತು ನಮ್ಮ M M second hand vehicles ನಮ್ಮ ಶೋರೂಮಿಗೆ ದಕ್ಷಿಣ ಕನ್ನಡದಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಕುಂಬ್ರ ಗ್ರಾಮದಲ್ಲಿರುವ ನಮ್ಮ M M second hand vehicles ನಮ್ಮ ಒಂದನೇ ಶೋರೂಮಿಗೆ, ಒಂದನೇ ಬ್ರಾಂಚಿಗೆ ಇವತ್ತು ಆಂಧ್ರ ಬೌಂಡ್ರಿಯಿಂದ ಆ ಬೆಳ್ ಬಳ್ಳಾರಿ ಜಿಲ್ಲೆಯಿಂದ ಬಳ್ಳಾರಿ ಜಿಲ್ಲೆಯಿಂದ ಸರ್ ತಮ್ಮ ಹೆಸರು ಬ್ರಹ್ಮ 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 ಆಚಾರಿ ಸರ್ ಅವರಿತ್ತು ವಿಸಿಟ್ ಮಾಡಿದ್ದಾರೆ.
ಬ್ರಹ್ಮಯಾಚಾರಿ ಆಚಾರ್ಯ ಆಚಾರ್ಯ.
ನಿಮಗೆ ತುಂಬಾ ಖುಷಿ ಆಗ್ತದೆ. ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಆಂಧ್ರ ಬೌಂಡ್ರಿಯಿಂದ ಬಳ್ಳಾರಿಯಿಂದ ಇವತ್ತು ವಿಸಿಟ್ ಮಾಡಿದ್ದಾರೆ. ಯಾಕೆ ಇವರಿಗೆ ಬಳ್ಳಾರಿಯಲ್ಲಿ ಶೋರೂಮ್ ಇಲ್ವಾ, ಇವರು ಇಲ್ಲಿಗೇನೆ ಬರಬೇಕಾ? ಇಲ್ಲಿಗೆ ಬರಲಿಕ್ಕೂ ಒಂದು ಕಾರಣಗಳಿವೆ. ಎಲ್ಲವನ್ನು ಇವತ್ತು ಸರ್ ನಿಮ್ಮ ಮುಂದೆ ಹೇಳಲಿಕ್ಕಿದ್ದಾರೆ ಅಲ್ವಾ ಸರ್? ಹೌದು. ಹಾಗಾಗಿ ನಮ್ಮ ಶೋರೂಮಿಗೆ ಬರೀ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಬಳ್ಳಾರಿಯಿಂದ ಬಂದಿದ್ದಾರೆ ಅಂದರೆ, ಈ ವಿನ್ನೋ ಈ ವಿಡಿಯೋ ನೋಡ್ತಿರೋ ನೀವು ಬರೀ ವಿಡಿಯೋ ನೋಡಿ ಸಾಕಾಗಲ್ಲ, ನೀವು ಯೋಚನೆ ಮಾಡಬೇಕು, ನೀವು ಯೋಚನೆ ಮಾಡಲೇಬೇಕು. ಯಾಕೆ ಇವರು ಬಳ್ಳಾರಿಯಿಂದ ಒಂದು ಬೈಕ್ ಪರ್ಚೇಸ್ ಮಾಡಲಿಕ್ಕೋಸ್ಕರ ಈ ಐನೂರು ಕಿಲೋಮೀಟರ್ ದೂರದಿಂದ ಆಂಧ್ರ ಬೌಂಡ್ರಿಯಿಂದ ಇಲ್ಲಿಗೆ ಬರಬೇಕಾ? ಎಲ್ಲವೂ ಕೂಡ ನೀವು ಯೋಚನೆ ಮಾಡಬೇಕು. ಹಾಗೆ ಸರ್, ನೀವು ಈ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇಲ್ಲಿಗೆ ವಿಸಿಟ್ ಮಾಡಿದಾರಲ್ವಾ?
ಹೌದು, ಈ ಯೂಟ್ಯೂಬ್ ಚಾನಲ್ ನೋಡಿ ಬೈಕ್ ನೋಡಿ ಬಂದಿವಿ ಇಲ್ಲಿಗೆ.
ಹೌದು. ಎಷ್ಟು ದಿನಗಳಿಂದ ನಮ್ಮ ಯೂಟ್ಯೂಬ್ ಚಾನಲ್ ವಾಚ್ ಮಾಡ್ತಿ? ಹೌದು. ಎಷ್ಟು ದಿನಗಳಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ವಾಚ್ ಮಾಡ್ತಿದ್ರಿ?
ಎರಡು ವರ್ಷದಿಂದ ಬಂತು, ಎರಡು ವರ್ಷ.
ಹಾಂ, ಎರಡು ವರ್ಷದಿಂದ ನೋಡ್ತಿದ್ದೀರಾ? ತುಂಬಾ ಖುಷಿ ಆಗ್ತದೆ ನೋಡಿ. ಎರಡು ವರ್ಷದಿಂದ ನೋಡ್ತಿದ್ದೀರಾ?
ಹೌದು ಸರ್.
ಹೌದಾ? ಎರಡು ವರ್ಷದಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರು. ಎರಡು ವರ್ಷದಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ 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 ನಮ್ಮ ನಮ್ಮ ಪ್ರತಿಯೊಂದು ವಿಡಿಯೋಗಳು ಕೂಡ ನೋಡಿ, ನಮ್ಮ ಶೋರೂಮ್ ಕೂಡ ನೋಡಿ, ಎಲ್ಲವೂ ಕೂಡ ನೋಡಿ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ್ದಲ್ಲದ ಒಂದು ಸಖತ್ತಾದಂಥ ಒಂದು ಹೋಂಡಾ ಶೈನನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ, ನಾ ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಸಖತ್ತಾಗಿ ಇವತ್ತು ಇವಾಗ ನಿಮ್ಮ ಮುಂದೆ ಬ್ರಹ್ಮ ಆಚಾರ್ಯ ಸರ್ ಅವರು ಇವಾಗ ಮಾತಾಡಲಿಕ್ಕಿದ್ದಾರೆ. ಸರ್, ನೀವು ಮಾತಾಡೋದರಲ್ಲಿ ನಿಮ್ಮ ಆಂಧ್ರ ಬೌಂಡ್ರಿ ಡಿಸ್ಟಿಕ್ಕೇ ಅಲಗಾಡಬೇಕು, ಯಾಕೆ ನಿಮ್ಮ ಬಳ್ಳಾರಿ ಜಿಲ್ಲೆವೇ ಅಲಗಾಡಬೇಕು, ಆ ರೀತಿಯಲ್ಲಿ ಮಾತಾಡಬೇಕು ಸರ್. ಸರ್ ಮಾತಾಡಿ
హాయ్ ఫ్రెండ్స్, అందరికీ నమస్కారం. ముఖ్యంగా నేను చెప్పదలిసింది ఏమంటే,
ಒಂದು ನಿಮಿಷ. ನೋಡಿ, ಇವರು ಆಂಧ್ರ ಬೌಂಡ್ರಿ ಆದ ಕಾರಣ ತೆಲುಗಲ್ಲೇ ಮಾತಾಡ್ತಾರೆ, ನನಗೆ ಅರ್ಥ ಆಗಲ್ಲ, ನಿಮಗೆ ಅರ್ಥ ಆಗ್ಬೋದು. ಸರ್ ಸ್ವಲ್ಪ ತೆಲುಗಲ್ಲೇ ಮಾತಾಡಿ, ಅದ ನಂತರ ರಿಪೀಟ್ ಮಾಡಿ ಕನ್ನಡದಲ್ಲಿ ಹೇಳಿ.
తెలు- ಕನ್ನಡ ಜಾಸ್ತಿ ಬರಲ್ಲ.
ಬರುವಷ್ಟೇ ಇಲ್ಲ, ಯಾಕೆಂದರೆ ನಮ್ಮ ಸಬ್ಸ್ಕ್ರೈಬ್ಸ್ಗಳು ಅತಿಯಾಗಿ ಕನ್ನಡದಲ್ಲಿ ಮಾತಾಡುವವರು, ಕನ್ನಡ ಗೊತ್ತಿರುವವರು. ಈ ತೆಲುಗಲ್ಲೇ ಮಾತಾಡಿ, ನೀವು ತೆಲುಗಲ್ಲಿ ಮಾತಾಡಿ, ಕೊನೆಗೆ ಕನ್ನಡದಲ್ಲಿ ಸ್ವಲ್ಪ ಗೊತ್ತಿದ್ದಷ್ಟು ರಿಪೀಟ್ ಮಾಡಿ ಸರ್ ಮಾತಾಡಿ.
ಎಲ್ಲರಿಗೆ ನಮಸ್ಕಾರ. ಈಗ ನಾವು ಹೇಳೋದು ಏನಂತಂದರೆ, ನಮಗೆ ಸೆಕೆಂಡ್ ಹ್ಯಾಂಡ್ ಬೈಕ್ ಬೇಕಂತ ಬಂದಿದ್ದೀವಿ ಇಲ್ಲಿಗೆ ಸಾರ್ ಅವ್ರ ತನಕ. ನಮ್ಮ ಬಳ್ಳಾರಿ ಡಿಸ್ಟಿಕ್ನಲ್ಲಿ, ರಾಯಚೂರು ಡಿಸ್ಟಿಕ್ನಲ್ಲಿ ಎಲ್ಲಿ ನೋಡಿದ್ದೀವಿ, ಎಲ್ಲಿ ಸಿಗಲಿಲ್ಲ ಅಂತ ಗಾಡಿ. ಇಲ್ಲಿ ಚೆನ್ನಾಗಿದಾವೆ ಗಾಡಿಗಳು. ಅದಕ್ಕೆ ಐನೂರು ಕಿಲೋಮೀಟ್ರ್ಲಿಂದ ಇಲ್ಲಿಗೆ ಬಂದೀವಿ ನಾವು. ಇವು ಒಳ್ಳೆ ಸಾರ್ ಒಳ್ಳೆ ಗಾಡಿ ಇಸ್ಕೊಟ್ಟಾರೆ ನಮಗೆ. ಅವ್ರಿಗೆ ತುಂಬ ಧನ್ಯವಾದಗಳು. Thank you.
ಹಾಗಾಗಿ ಸರ್, ನೀವು ಕನ್ನಡದಲ್ಲಿ ಇವಾಗ ಮಾತಾಡಿದ, ನಾನು ಗೋಷ್ಠಿ ಮಾಡಿಲ್ಲ, ಅದನ್ನು ತೆಲುಗಲ್ಲಿ ರಿಪೀಟ್ ಮಾಡಿ.
హాయ్ ఫ్రెండ్స్, మేము గుంతకల్ నుంచి వచ్చాము ఇక్కడ కర్ణాటక పుత్తూరు తాలూకా. ఇక్కడ సెకండ్ హ్యాండ్ బైక్ కోసం ఎక్కడ వెతికాము, ఇక్కడ మాలా ఇలాంటి బైక్ ఎక్కడ దొరకలేదు మాకు. ఇక్కడ పుత్తూరు తాలూకా దగ్గర కుమ్రా కుమ్రా అంటే చెప్పి ఇక్కడ షోరూమ్ ఉంది, సెకండ్ హ్యాండ్ షోరూము. అక్కడ మంచి వెహికల్స్ సరసమైన ధరలకు దొరుకుతాయి. కాబట్టి అందరూ ఇక్కడికి రావాల్సిందిగా తెలియజేయమనేది. కృతజ్ఞతలు.
ಹಾಗಾಗಿ ನೋಡಿ ಫ್ರೆಂಡ್ಸ್, ಬ್ರಹ್ಮ ಆಚಾರ್ಯ ಸರ್ ಅವರ ಮನಸ್ಸಲ್ಲಿ ಏನಿದೆ ಅವೆಲ್ಲವನ್ನು ಕೂಡ ಇವಾಗ ಲೈವಲ್ಲಿ ಹೇಳಿದ್ದಾರೆ, ನಿಮ್ಮ ಮುಂದೆ ಎಲ್ಲವನ್ನು ಕೂಡ ಹೇಳಿದ್ದಾರೆ. ಯಾಕೆಂತಂದ್ರೆ ಐನೂರು ಕಿಲೋಮೀಟರ್ ಯಾಕೆ ಇವರು ಆಂಧ್ರ ಆಂಧ್ರ ಬೌಂಡ್ರಿಯಿಂದ ಬಳ್ಳಾರಿ ಜಿಲ್ಲೆಯಿಂದ ಒಂದು ಬೈಕ್ ಪರ್ಚೇಸ್ ಮಾಡಲಿಕ್ಕೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇಲ್ಲಿಗೆ ವಿಸಿಟ್ ಮಾಡಬೇಕಾ? ಯಾಕೆ ಇವರಿಗೆ ಆಂಧ್ರದಲ್ಲಿ ಶೋರೂಮ್ ಇಲ್ವಾ? ಯಾಕೆ ಬಳ್ಳಾರಿಯಲ್ಲಿ ಶೋರೂಮ್ ಇಲ್ಲ? ಇಲ್ಲಿಗೆ ಬರಲಿಕ್ಕೂ ಒಂದು ಕಾರಣಗಳಿವೆ. ಯಾಕೆಂತಂದರೆ ಆಲ್ ಓವರ್ ಕರ್ನಾಟಕದಿಂದ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೆ ಅಂದರೆ ಏನು ಸುಮ್ಮನೆನಾ? ಯಾಕೆ ಇವರು ಇವತ್ತು ಆಂಧ್ರದಿಂದ ಇವರು ಕೂಡ ಇವರು ನಮ್ಮ ಶೋರೂಮಿಗೆ ಬಂದಿದ್ದಾರೆ. ಆಲ್ ಓವರ್ ಕರ್ನಾಟಕದಿಂದ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರೋ ಪ್ರತಿಯೊಂದು ವಿಡಿಯೋಗಳು ಕೂಡ ಎಷ್ಟು ಖುಷಿಯಿಂದ ತಗೊಂಡು ಹೋಗ್ತಾರೆ, ಯಾವ ರೀತಿಯಲ್ಲಿ ತಗೊಂಡು ಹೋಗ್ತಾರೆ, ಯಾವ ಯಾವ ಊರಿಂದ ನಮ್ಮ ಶೋರೂಮ್ ವಿಸಿಟ್ ಮಾಡ್ತಾರೆ, ಯಾವ ಯಾವ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೆ, ಪ್ರತಿಯೊಂದು ವಿಡಿಯೋಗಳು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಇದೆ. ಇವೆಲ್ಲವನ್ನು ನೋಡಿಬಿಟ್ಟು ಎಲ್ಲರೂ ಕೂಡ ವಿಸಿಟ್ ಮಾಡ್ತಾರೆ. ಹಾಗೆ ಸಾರ್ ಕೂಡ ಇವತ್ತು ಇದನ್ನೇ ನೋಡಿಬಿಟ್ಟು ವಿಸಿಟ್ ಮಾಡಿದ್ದಾರೆ ಅಲ್ವಾ ಸರ್? ಹೌದು, ಸರ್ಗೆ ಖುಷಿಯಾಗಿ ವಿಸಿಟ್ ಮಾಡಿದ್ದಾರೆ. ಯಾಕೆ ಇವರಿಗೆ ಆಂಧ್ರದಲ್ಲಿ ಶೋರೂಮ್ ಇಲ್ಲ ಅಂತಲ್ಲ, ಬೇಕಾದಷ್ಟುಗಳಿವೆ. ಇವರಿಗೆ ಬಳ್ಳಾರಿಯಲ್ಲಿ ಶೋರೂಮ್ ಇಲ್ಲ ಅಂತಲ್ಲ, ಬೇಕಾದಷ್ಟುಗಳಿವೆ. ನಾವು ರೀಸನಬಲ್ ಪ್ರೈಸಲ್ಲಿ ವೆಹಿಕಲ್ ಕೊಡ್ತೇವೆ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇವೆ ಅಂತ ಬಂದಿದ್ದಾರಲ್ಲ ಸರ್. ಈ ಈ ಒಂದು ಕಾರಣಕ್ಕೆ ನೀವು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದೀರ ಅಂತ ನಾನು ಅನ್ಕೊಳ್ತಿದ್ದೇನೆ. ನೀವೇನಂತಿದ್ದೀರಾ ಸರ್?
ನಾವು ನೀವು ಹೇಳಿದ್ದೆ ನೀವು ಹೇಳಿದ್ದು ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್. ಸಾರ್ ಹೇಳಿದ್ದು ಎಲ್ಲ ಕರೆಕ್ಟ್ ಐತೆ. ನಮಗೆ ಭಾಳ ತುಂಬ ಇಷ್ಟ ಆಗೈತೆ. ಅದಕ್ಕೋಸ್ಕರ ಎಲ್ಲ ನಾವು ಅಷ್ಟು ದೂರದಿಂದ ಪ್ರಯಾಸ ಪ್ರಯಾಸ ಮಾಡಿ ಬಂದೀವಿ ಇಲ್ಲಿಗೆ. ನಮಗೆ ತುಂಬ ಸಂತೋಷವಾಗಿದೆ. ಧನ್ಯವಾದಗಳು.
ಹಾಗೆ thank you sir. Okay, ಹಾಗಾಗಿ ನನ್ನ ವಿಡಿಯೋ ನೋಡ್ತಿರುವ ಪ್ರತಿಯೊಬ್ಬರು ಕೂಡ ಈ ವಿಡಿಯೋವನ್ನು ನೋಡಿದ್ರೆ ಸಾಕಲ್ಲ, ನೀವು ಯೋಚನೆ ಮಾಡಲೇಬೇಕು. ಯಾಕೆಂತಂದರೆ ಆಲ್ ಓವರ್ ಕರ್ನಾಟಕದಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡೋದು ಮಾತ್ರವಲ್ಲ, ಈ ಈಗೀಗಿನಿಂದ ಇತ್ತೀಚೆಗೆ ಆಂಧ್ರದಿಂದನೂ ಬರಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಗೋವಾದಿಂದನೂ ಬರಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ತಮಿಳ್ನಾಡಿನಿಂದನೂ ಬರಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸರ್, ನನಗಂತೂ ತುಂಬಾ ಟೆನ್ಷನ್ ಆಗ್ತಿದೆ. ಎಲ್ಲರೂ ಮೈಂಟೈನ್ ಮಾಡಬೇಕಲ್ಲ ಸರ್, ಎಲ್ಲರೂ ಎಲ್ಲರಿಗೂ ಕೂಡ ಡಾಕ್ಯುಮೆಂಟ್ ಮಾಡಿ ಕೊಡುವ ಕೆಲಸ ಮಾಡಬೇಕು. ತುಂಬಾ ಇದೆಲ್ಲ ರಿಸ್ಕ್ ಸರ್, ತುಂಬಾ ನನಗೆ ಟೆನ್ಷನ್ ಆಗ್ತದೆ ಒಮ್ಮೊಮ್ಮೆ. ಹಾಗಾಗಿ ಗೋವಾದಿಂದನೂ ಬರ್ತಾರೆ ಅಂದರೆ, ಆಂಧ್ರದಿಂದನೂ ಬರ್ತಾರೆ ಅಂದರೆ, ತಮಿಳುನಾಡಿನಿಂದ ಬರ್ತಾರೆ ಅಂದರೆ ಯಾಕೆ ಕರ್ನಾಟಕದಿಂದ ಬೇಕಾದಷ್ಟು ಜನಗಳು ಬರ್ತಾರೆ. ಇವೆಲ್ಲರೂ ಕೂಡ ಯಾಕೆ ಬರ್ತಾರೆ, ಯಾಕೆ ಬರ್ತಾರೆ, ಯಾಕೆ ಬರ್ತಾರೆ ಅಂತ ನನ್ನ ಪ್ರತಿಯೊಂದು ವಿಡಿಯೋಗಳು ಕೂಡ ನೀವು ನೋಡಿ. ನಾನು ಹೇಳಬೇಕಾಗಿಲ್ಲ, ನನ್ನ ಪ್ರತಿಯೊಂದು ವಿಡಿಯೋಗಳನ್ನು ಕೂಡ ನೀವು ನೋಡಿ, ನಿಮಗೇನೆ ಗೊತ್ತಾಗ್ತದೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಆಂಧ್ರದಿಂದ ಇವತ್ತು ಆಂಧ್ರ ಬೌಂಡ್ರಿಯಿಂದ, ಬಳ್ಳಾರಿ ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ಬ್ರಹ್ಮಯ್ಯ ಆಚಾರ್ಯ ಸರ್ ಇವತ್ತು ನಮ್ಮ ಶೋರೂಮ್ ವಿಸಿಟ್ ಮಾಡಿ ಬೈಕ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೆ. ಈ ವಿಡಿಯೋಗಳು ನಿಮಗೆ ಖುಷಿಯಾಗಿದ್ರೆ ಈ ವಿಡಿಯೋಗಳು ನಿಮಗೆ ಖುಷಿಯಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರೋ ವಿಡಿಯೋಗಳೆಲ್ಲ ನಿಮಗೆ ನೋಡಬೇಕಂತಿದ್ರೆ ವಿಡಿಯೋಗಳೆಲ್ಲ ನಿಮಗೆ ನೋಡಬೇಕಂತಿದ್ರೆ M M Sharafuddin YouTube channel subscribe ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ ಫ್ರೆಂಡ್ಸ್. Thank you.